ಕಂಪ್ನಿ ಕ್ಲಿಯರಾಗಿ ಹೇಳಿದೆ, we don't agree by this, we are not going by this. ನಾವು ರೆಂಟಲ್ಗೆ ನಾವು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ, ಲಾಸ್ ಆಗುತ್ತೆ, ಅದ್ರ ಬದಲಾಗಿ ಪರ್ಚೇಸ್ ಮಾಡ್ಬೋದು ಸರ್ಕಾರನ ವರದಿ ಕೊಟ್ಟರು ಕೂಡ ಅದನ್ನು ಗಾಳಿಗೆ ತೂರಿದ್ದೀರಿ. ವೈ, ಯಾಕೆ? ಇದ್ರ ಬಗ್ಗೆ ದಯಮಾಡಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡಲೇಬೇಕು. ನನಗಲ್ಲ, ಬೆಂಗಳೂರಿನ ನಾಗರಿಕರಿಗೆ. ನಾನು ಒಬ್ಬ ನಾಗರಿಕನಾಗಿ ಆಸ್ ಎ ಕಾಮನ್ ಮ್ಯಾನ್ ನಿಮ್ಗೆ ಕೇಳ್ತಾ ಇದ್ದೀನಿ, ಇದಕ್ಕೆ ದಯಮಾಡಿ ಉತ್ತರ ಕೊಡಬೇಕು ಈ ರಾಜ್ಯ ಸರ್ಕಾರ. ಇಲ್ಲ ನಾನು ಆನೆ ನಡೆದಿದ್ದೇ ದಾರಿ, ಆ ಆಟಿಟ್ಯೂಡಿಂದ ಒಂದು ಸ್ವಲ್ಪ ಹೊರಗಡೆ ಬರ್ಬೇಕು ಸರ್. ಇದು ಪ್ರಜಾಪ್ರಭುತ್ವ, ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ವೋಟರ್ಸ್ ಕೈಯಲ್ಲಿದೆ ಎಲ್ಲ, ಕೈಯಲ್ಲಿ ಬಟನ್ನು 28ಕ್ಕೆ ಒತ್ತಾರೆ, ಯಾರಿಗೆ ಒತ್ತಬೇಕು ಯಾರಿಗೆ ಕೈ ಬಿಡಬೇಕು ಅನ್ನೋದು ವೋಟರ್ಸ್ ತೀರ್ಮಾನ ಮಾಡ್ತಾರೆ. ಅದಿರಲಿ, ಅದು ದೂರದ ಪ್ರಶ್ನೆ, ಅದು ಚರ್ಚೆ ಮಾಡಲ್ಲ ನಾನು ಇವಾಗ. ಬಟ್ ದುರಹಂಕಾರ ಬೇಡ. ಇದೇನು ಕ್ವಶನ್ ಕೇಳ್ತಾ ಇದ್ದೀವಿ, ಇದಕ್ಕೊಂದು ಉತ್ತರ ಬೇಕು ನಮಗೆ, ಅಷ್ಟೇ ನಾನು ಕೇಳ್ತಾ ಇರೋದು.
ಸರ್, ಈಗ
Thank you sir.
ಇದೇ ತರ ಬಿಬಿ ಇಲಾಖೆ, ಬೇರೆ ಬೇರೆ ಇಲಾಖೆ, KMF, ಬೇರೆ ಬೇರೆ ಇಲಾಖೆಗಳಲ್ಲೂ ಕೂಡ ಲಾರಿಗಳೆಲ್ಲ ತಗೊಳ್ತಾರೆ ಬಾಡಿಗೆಗಳಿಗೆ. ಅದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತೀರಾ ಹೇಗೆ?
ಸರ್ ನೋಡಿ, ಈಗ ಕ್ಲಿಯರ್ ಕಟ್ಟಾಗಿ ಈ ಮಾಡೆಲ್ ಬಗ್ಗೆ ನಾನು ನಿಮಗೆ ಮುಂದಿಟ್ಟಿದ್ದೀನಿ. ಈಗ ಬೇರೆ ಇನ್ನೆಲ್ಲೆಲ್ಲೋ ಹೋಗೋದು ಬೇಡ. ನಾನು ಸಮಜಾಯಿಸಿ ಕೊಡಬೇಕಾಗಿರ್ತಕ್ಕಂಥದ್ದು ಬೆಂಗಳೂರಿನ ಉಸ್ತುವಾರಿ ಸಚಿವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದರೆ ಹಗರಣ ಇದರಲ್ಲಾಗಿರ್ತಕ್ಕಂಥದ್ದು. ದಯಮಾಡಿ ಅವ್ರು ಇದಕ್ಕೆ ಉತ್ತರ ಕೊಡಲಿ, ಮುಂದಕ್ಕೆ ನಾವೇನು ಹೇಳ್ಬೇಕು ಹೇಳ್ತೀವಿ.
ಸರ್, ಬಸ್ಸುಗಳು ಎಲೆಕ್ಟ್ರಿಕಲ್ ಬಸ್ಸಸ್ನ ಸರ್ಕಾರ ಪ್ರೈವೇಟ್ ಕಂಪನಿಯಿಂದ ಬಾಡಿಗೆ ತಗೊಳ್ತಾರೆ, ಸುಮಾರು ಸಾವಿರಾರು ಬಸ್ಗಳು.
ಎಷ್ಟು ಹಗರಣ, ಎಷ್ಟು ಕಮಿಷನ್?
ಆದ್ರೆ ಒಟ್ಟಾರೆ ಲೆಕ್ಕಾಚಾರ ಹಾಕಿದ್ರೆ ಇವ್ರು ಬಾಡಿಗೆ ಕಟ್ಟೋದಕ್ಕೂ ಇವ್ರು ಖರೀದಿ ಮಾಡೋದಕ್ಕೂ ಬಹಳ, ಅಂದ್ರೆ ಖರೀದಿನೇ ಮಾಡುವಂತ ಒಂದು ಅಭಿಪ್ರಾಯ ಇದೆ. ಆ ಥರದ್ದು ಸುಮಾರು ಇದೆ ಸರ್ ಸರ್ಕಾರ.
ಸರ್ ಈಗ ನೋಡಿ, ಒಂದು ನಿಮ್ಗೊಂದು ಮಾತು ಹೇಳ್ತೀನಿ. ಈಗ ಇಲ್ಲಿ ಖರೀದಿ ಮಾಡ್ಬೋದಾ? ಖರೀದಿ ಮಾಡೋದ್ರಿಂದ ಏನು, ಖರೀದಿ ಮಾಡೋದಕ್ಕೆ ಅವಕಾಶ ಇದ್ದಾಗ ನಾನು ಹೇಳೋದು, ಖರೀದಿ ಮಾಡೋದ್ರಿಂದ ಏನು, ಮಾಡದೇ ಇರೋದ್ರಿಂದ ಏನು, ಈ ಪ್ರಕರಣದಲ್ಲಿ ನಾನು ಹೇಳಿದ್ದೀನಿ. ಬೇರೆ ಬೇರೆ ಮಾಡೆಲ್ಗಳಲ್ಲಿ ಅದೇನೇನು ಯೂಸ್ ಮಾಡ್ಕೊಂಡಿದ್ದಾರೆ ಅದು ನನಗೆ ಸಂಬಂಧ ಇಲ್ಲ. ಈಗ ನಾನು ಇದನ್ನು ಕೇಳ್ತಾರೆ, ಈ ಪ್ರಶ್ನೆಗೆ ದಯವಿಟ್ಟು ನಮ್ಗೆ ಉತ್ತರ ಬೇಕಷ್ಟೆ.
ಹಗರಣ ಅಂದ್ರಲ್ಲ ಸರ್, ಎಷ್ಟು ಪ್ರಮಾಣದ ಹಗರಣ? ಕಮಿಷನ್ ಅಂತ ಹೇಳಿದ್ರಿ, ಎಷ್ಟು ಪ್ರಮಾಣದ ಕಮಿಷನ್?
ಸರ್ ಅದು ನನಗೆ ಗೊತ್ತಿಲ್ಲ. ಹಗರಣ ಅಥವಾ ಕಮಿಷನ್ನು, ಅದ್ರ ಗಾತ್ರ ಏನು, ಅದ್ರ ಪರ್ಸೆಂಟೇಜ್ ಏನು, ಅಥವಾ ಅದ್ರ ಕಮಿಷನ್ ವ್ಯಾಲ್ಯೂ ಏನು ಫಿಕ್ಸೇಷನ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. We don't know, we are only doubting. ನಮಗೆ ಸಂಶಯ ವ್ಯಕ್ತ ಆಗಿದೆ, ಸಾರ್ವಜನಿಕರ ಕಡೆಯಿಂದ ಸಂಶಯ ವ್ಯಕ್ತ ಆಗಿದೆ. ಪ್ಲಸ್ಸು ಮೀಡಿಯಾಗಳಲ್ಲಿ ಈ ವಿಚಾರ ಭಾಳ ಗಂಭೀರವಾಗಿ ಹೊರಗಡೆ ಬಂದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಆ್ಯಸ್ ಎ ಕಾಮನ್ ಮ್ಯಾನ್ ಪ್ರಶ್ನೆ ಮಾಡ್ತಿದ್ದೀವಿ. ಇದಕ್ಕೆ ಉತ್ತರ ಸರ್ಕಾರನೇ ಕೊಡಬೇಕು. ಅಲ್ಟಿಮೇಟ್ಲಿ ನಮಗೆ ಗೊತ್ತಿಲ್ಲ what is the hidden agenda behind this. Government should has to answer on this.
Sir, kick back ಇರುತ್ತಂತ
ಸರ್, ಅದು ಗೊತ್ತಿಲ್ಲ ಸರ್. ನನಗೆ ಪ್ರಶ್ನೆ ಮಾಡಿದ್ರೆ ನಾನೇನು ಹೇಳಲಿ? ಕಿಕ್ ಬ್ಯಾಕು ಇದೆಯಾ ಅಥವಾ ಕಿಕ್ ಬ್ಯಾಕು ಎಷ್ಟು ಪ್ರಮಾಣದಲ್ಲಿದೆ, ಅದು ದಾಖಲೆ ಸೃಷ್ಟಿ ಮಾಡಿರುವಂಥ ಕಿಕ್ ಬ್ಯಾಕಾ ಏನು ಅನ್ನೋದು ಅದು ಈ ರಾಜ್ಯ ಸರ್ಕಾರವೇ ಉತ್ತರ ಕೊಡಬೇಕು ಸರ್.
ಇಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಈಗ ಒಂದು ಸಚಿವ ಸಂಪುಟ ಸಭೆ ತೆಗೆದುಕೊಂಡ ತೀರ್ಮಾನವನ್ನ.